Yes, Indians are the champions of the Champions Trophy 2025. ಇದು ಚಾಂಪಿಯನ್ಸ್ ಟ್ರೋಫಿ ಇಂಡಿಯಾದವರು ಮೂರನೇ ಬಾರಿ ಗೆಲ್ತಾ ಇದ್ದಾರೆ. ಆ್ಯಂಡ್ ಇವತ್ತು ಮಾತ್ರ ನೆಕ್ಸ್ಟ್ ಲೆವೆಲ್ ಮ್ಯಾಚು. ಫೈನಲ್ ಹೆಂಗಿರಬೇಕು, ರೋಲರ್ ಕೋಸ್ಟರ್ ಥರ ಅದೇ ಥರ ಇತ್ತು. ಒಂದ್ಸಲ ಅವ್ರು ಹೊಡಿತಾರೆ ಅಂತ, ಒಂದ್ಸಲ ಇವ್ರು ಹೊಡಿತಾರೆ ಅಂತ. ಆಟ್ the end ನಮ್ಮ ಕನ್ನಡಿಗ KL Rahul stood up and finish the match. ಇದು ಬೇಕಾಗಿದ್ದಿದ್ದು ಮ್ಯಾಚಲ್ಲಿ. ಎಸ್, ಸೊ ಟಾಸ್ ಗೆದ್ರು ನ್ಯೂಜಿಲೆಂಡ್ ಅವರು. ಓಕೆ, ಟಾಸ್ ಗೆದ್ಬಿಟ್ರು, ಏನೇನು ಮಾಡೋದು, ಮ್ಯಾಚು ಕಷ್ಟ ಇದೆ ಅಂತ ಅಂದ್ಕೊಂಡೆ. Because ಅವ್ರದ್ದು ಸ್ಟ್ರಾಟಜಿ ಬಂದ್ಬಿಟ್ಟು ಬ್ಯಾಟಿಂಗ್ ಆಡಿ 300 ಹೊಡೆದ್ರೆ ಅಪ್ಪಿ ತಪ್ಪಿನೂ ಇಂಡಿಯಾದವ್ರು ಹೊಡೆಯಲ್ಲ. In case 280, 270 also good in the Dubai pitch. ಯಾಕಂದರೆ ಚೇಸಿಂಗ್ ತುಂಬ ಕಷ್ಟ ಆಗುತ್ತೆ, ಸ್ಲೋ ಬಾಲ್ ನಿಂತು ಬರುತ್ತೆ ಆ್ಯಂಡ್ ಬ್ಯಾಟ್ಸ್ಮನ್ಸ್ಗಳಿಗೆ ಅಷ್ಟು ಕ್ಲೀನಾಗಿ ಟೈಮ್ ಆಗಲ್ಲ ಅನ್ನೋದು ಒಂದು ಕಾನ್ಸೆಪ್ಟ್ ಆಗಿತ್ತು ನ್ಯೂಜಿಲೆಂಡ್ದು. ಆ್ಯಂಡ್ ಅವ್ರು ಅದೇ ಪ್ರಕಾರನೇ ಬ್ಯಾಟಿಂಗಿಗೆ ಬಂದರು. First 10 overs they are targeting Indian bowlers. ಆಮೇಲೆ ಸುಮಾರು 7 ರನ್ ರೇಟಲ್ಲಿ ಅವರು ಆಡ್ತಾಯಿದ್ರು. Then we have mystery spinner Rohit Sharma ಅವರು ಒಂದು ಒಳ್ಳೆ ಮೂವ್ ಮಾಡಿದರು. Will Young ಮತ್ತು ರಚಿನ್ ರವೀಂದ್ರ ಅವರು ಯಾವಾಗ ಆಡ್ತಾಯಿದ್ರು ಓಪನಿಂಗ್, ತುಂಬ ಚೆನ್ನಾಗಿ ರನ್ಸ್ ಬರಬೇಕಾದ್ರೆ ರೋಹಿತ್ ಶರ್ಮಾ ಅವರು ವರುಣ್ ಚಕ್ರವರ್ತಿನ ಇಂಟ್ರೊಡ್ಯೂಸ್ ಮಾಡ್ತಾರೆ. And there we have got first wicket. So first wicket ನಮಗೆ ಬೀಳುತ್ತೆ will Young ಅವ್ರದ್ದು. ಆ್ಯಂಡ್ then ಅದರ ನೆಕ್ಸ್ಟ್ ಓವರಲ್ಲೇ ವಿಲಿಯಮ್ಸ್ ಅವ್ರದ್ದು ಹೋಗುತ್ತೆ. So suddenly New Zealand collapsed 2 wickets. ಅಂಥ ಟೈಮಲ್ಲಿ ಇಂಡಿಯಾದವರು ಡಾಮಿನೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಡಾಮಿನೇಷನ್ ಹೇಗಿರುತ್ತೆ ಅಂತಂದರೆ ನೆಕ್ಸ್ಟು ಬಂದಂತಹ ಬ್ಯಾಟ್ಸ್ಮನ್ಸ್ಗಳಿಗೆ ತುಂಬಾ ಕಷ್ಟ ಆಗುತ್ತೆ ರನ್ಸ್ ಮಾಡೋದಕ್ಕೆ, ಬೌಂಡ್ರೀಸ್ ಮಾಡ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಸಿಂಗಲ್ಸ್ ಟೂಡೀಸಲ್ಲಿ ಅವರು ಆಡ್ಕೊತಾ ಬರ್ತಾರೆ. ಸೊ ಅದು ಡ್ಯಾರೆಲ್ ಮಿಚೆಲ್ ಆಗಿರ್ಬೋದು ಆ್ಯಂಡ್ ಗ್ಲೆನ್ ಫಿಲಿಪ್ಸ್ ಆಗಿರ್ಬೋದು. ಸೊ ರಚಿನ್ ರವೀಂದ್ರ ಅವ್ರ ವಿಕೆಟ್ ಕೂಡ ಕಳ್ಕೊಂಡಾಗ ತುಂಬಾ ಸಂಕಷ್ಟಕ್ಕೆ ಸಿಕ್ಕೊಂತಾರೆ. ಬಟ್ ಆಮೇಲೆ ಬ್ರೇಸ್ವೆಲ್ ಅವರು 50 ಮಾಡ್ತಾರೆ. ಸೊ ಒಂದು ರೇಂಜಿಗೆ ರನ್ಸು 200 ಒಳಗಡೆನೆ ಆ ಒಂದು ರೇಂಜಿಗೆ ಆಡುತ್ತಾರೆ ಅನ್ನೋ ಟೈಮಲ್ಲಿ ಈ ಬ್ರೇಸ್ವೆಲ್ ಮತ್ತು ಡ್ಯಾರೆಲ್ ಮಿಚೆಲ್ ಅವರು ಒಳ್ಳೆ ಪಾರ್ಟ್ನರ್ಶಿಪ್ ಮಾಡಿ ಸೊ ಸ್ಕೋರ್ನ 250 ಪ್ಲಸ್ ರನ್ಸ್ಗೆ, 250 ರನ್ಸ್ಗೆ ಅವರು ಇನ್ನಿಂಗ್ಸ್ನ ಮುಕ್ತಾಯ ಮಾಡ್ತಾರೆ. ಆ್ಯಂಡ್ ಬೌಲಿಂಗಲ್ಲಿ ನಮ್ಮ ಬೌಲರ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ, ಎಸ್ಪೆಷಲಿ ಸ್ಪಿನ್ನರ್ಸು ಸಖತ್ತಾಗಿ ಜಡೇಜ ಆಗಿರ್ಬೋದು ಆ್ಯಂಡ್ ನಮ್ಮ ಅಕ್ಷರ್ ಆಗಿರ್ಬೋದು, ವರುಣ್ ಚಕ್ರವರ್ತಿ ಆಗಿರ್ಬೋದು. ಸೊ ಸ್ಪಿನ್ನರ್ಸು ಯಾಕೆ ಫಸ್ಟು ನಾವು ಟೀಮ್ನ ಅನೌನ್ಸ್ ಮಾಡಿದಾಗ 4 ಜನ ಸ್ಪಿನ್ನರ್ಸ್ನ ಕರ್ಕೊಂಡು ಹೋಗ್ತಿದ್ದಾರೆ ದುಬೈಗೆ ಯಾಕೆ ಅನ್ನೋ ಒಂದು ಕ್ವಶನ್ ಮಾರ್ಕ್ ಇತ್ತು. ಸೊ ಆ ಎಲ್ಲ ಕ್ವಶನ್ಸಿಗೂ ಇವತ್ತು ಚಾಂಪಿಯನ್ಸ್ ಆಗಿ ಇಂಡಿಯಾದವರು ಆನ್ಸರ್ ಕೊಟ್ಟಿದ್ದಾರೆ. And hats off to the Gautam Gambhir and Rohit Sharma. ಅವರು ಏನು ಪ್ಲ್ಯಾನ್ ಮಾಡಿದ್ರು ಅದ್ರ ಪ್ರಕಾರನೇ ನಡ್ಕೊಂಡು ಹೋಗಿದ್ದಾರೆ. From the day one, from the team selection ಅವ್ರದ್ದು ಏನು ಪ್ಲ್ಯಾನಿಂಗ್ಸ್ ಇತ್ತು ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಬಂದಿದ್ದಾರೆ. And then Indians match start ಆಗುತ್ತೆ. ಸೊ ಇಂಡಿಯಾದವ್ರಿಗೂ ಗೊತ್ತು 250 ಅನ್ನೋದು it's big target in Dubai, because dew factor ಇರೋದಿಲ್ಲ ಅಲ್ಲಿ. ಆ್ಯಂಡ್ ಇಂಡಿಯಾದವರಿಗೆ ಬಾಲ್ ನೆಕ್ಸ್ಟ್ ಫಸ್ಟ್ 10 ಓವರ್ಸಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡಬೇಕು. ಆ್ಯಂಡ್ ರೋಹಿತ್ ಶರ್ಮಾ ನಾನು ನೋಡ್ದಂಗೆ ಫಸ್ಟ್ ಟೈಮ್ ಇಂಡಿಯಾಗೆ ಫೈನಲ್ಸಲ್ಲಿ ಅವ್ರು ಪರ್ಫಾರ್ಮ್ ಮಾಡಿದ್ದಾರೆ, ನಾಕೌಟ್ಸಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. And really very very happy. ಯಾವಾಗ ಅವರು 10 ಓವರ್ಸಿಗೆ ಇಬ್ಬರು ಶುಭ್ಮನ್ ಗಿಲ್ ಆ್ಯಂಡ್ ಅವರು ಇಬ್ಬರೂ ತುಂಬ ಚೆನ್ನಾಗಿ ರನ್ಸ್ ಮಾಡ್ಕೊಂಬಂದು 100 ರನ್ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಸೊ ಗಿಲ್ಲಿನ 30 ಆದರೆ ಇವ್ರದ್ದು 70 ರನ್ ಆ ರೇಂಜಿಗೆ ಬರುತ್ತೆ. ಆ್ಯಂಡ್ ಸಡನ್ನಾಗಿರೋ ಗಿಲ್ ಕ್ಯಾಚ್ ಮಾತ್ರ ಫಿಲಿಪ್ಸು, ಅದು ಬೌಲರ್ ವಿಕೆಟ್ ಅಂತ ಕೊಡಬಾರ್ದು, ಅದನ್ನು ಫೀಲ್ಡರ್ ವಿಕೆಟ್ ಅಂತ ಕೊಡಬೇಕು. ಏನೋ ಮನುಷ್ಯ ಹೆಂಗೆ ಅಂದರೆ ರಿಜ್ವಾನ್ ಕ್ಯಾಚ್ನ ಲೆಫ್ಟಿಗೆ ಎಗರುತ್ತಾರೆ, ಹಿಡಿತಾರೆ. ಆ್ಯಂಡ್ ಕೊಹ್ಲಿ ಕ್ಯಾಚ್ನ ರೈಟಿಗೆ ಎಗರುತ್ತಾರೆ. ಆ್ಯಂಡ್ ಇವತ್ತಿನ ಕ್ಯಾಚು ಶುಭ್ಮನ್ ಗಿಲ್ದು ಮೇಲೆ ಆಕಾಶಕ್ಕೆ ಎಗರುತ್ತಾರೆ. So next level fielding set ಮಾಡಿದ್ದಾರೆ ಗ್ಲೇನ್ ಫಿಲಿಪ್ಸು. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಆ್ಯಂಡ್ ಅಪ್ರಿಷಿಯೇಟ್ ಮಾಡಲೇಬೇಕು ಆ ಥರ ಫಿಟ್ನೆಸ್ ಆ್ಯಂಡ್ ಆ ಥರ ಎನರ್ಜಿ ಫೀಲ್ಡಲ್ಲಿರೋದಕ್ಕೆ. ಬಾಲ್ ಅವ್ರ ಹತ್ರ ಹೋದ್ರೂ ಇಂಡಿಯಾದವ್ರು ಹೆದರುತ್ತಾ ಇದ್ರು ಓಡೋದಕ್ಕೆ. ಸೊ ಆ ರೇಂಜಿಗೆ ಫೀಲ್ಡಲ್ಲಿ ಅವ್ರ ಪ್ರೆಸೆನ್ಸ್ ಇರುತ್ತೆ ಆ್ಯಂಡ್ ಅವ್ರಿಗೆ ವಿಕೆಟ್ ಕೊಡಬೇಕು ಅಂತ ನಾನು ಹೇಳಬೇಕು. ಆ್ಯಂಡ್ then match Kohli ಬಂದರು. ಕೊಹ್ಲಿ ಬಂದಿದ್ದು ಒಂದು ರನ್ನಿಗೆ ಔಟು. ಸೊ ಸಡನ್ ಒಂದೇ ಸಲ ನ್ಯೂಜಿಲ್ಯಾಂಡು ಕಮ್ಬ್ಯಾಕ್ ಮಾಡ್ತಾರೆ ಗೇಮಲ್ಲಿ. ಸೊ ಅವಾಗ ಸ್ವಲ್ಪ ಟೆನ್ಷನ್ ಇತ್ತು, ಬಟ್ ನಂಬಿಕಸ್ತ ಬ್ಯಾಟ್ಸ್ಮನ್ ಆಫ್ಟರ್ ಕೊಹ್ಲಿ ಅಂತ ನಾನೇನು ಹೇಳ್ತೀನಿ, ಶ್ರೇಯಸ್ ಅಯ್ಯರ್ ಕನ್ಸಿಸ್ಟೆಂಟ್ ಪರ್ಫಾರ್ಮರ್. ನೀವು ನೋಡ್ತಿರ್ಬೋದು ಅವ್ರನ್ನ ವರ್ಲ್ಡ್ ಕಪ್ಪಲ್ಲಿಂದನೂ ನೀವು ನೋಡ್ಕೊತಾ ಬನ್ನಿ, ಅವ್ರು ಎಲ್ಲ ಮ್ಯಾಚ್ನೂ ಪರ್ಫಾರ್ಮ್ ಮಾಡಿದ್ದಾರೆ. ಅವ್ರು ಪರ್ಫಾರ್ಮ್ ಮಾಡದೇ ಇರೋ ಮ್ಯಾಚ್ ಯಾವುದು ಅಂದರೆ ವರ್ಲ್ಡ್ ಕಪ್ ಫೈನಲ್, ಆ್ಯಂಡ್ ಆ ಮ್ಯಾಚ್ ನಾವು ಸೋಲ್ತೀವಿ. ಆ್ಯಂಡ್ then ಈಗ ಚಾಂಪಿಯನ್ಸ್ ಟ್ರೋಫಿ ಬರುತ್ತೆ. ಚಾಂಪಿಯನ್ಸ್ ಟ್ರೋಫಿನೂ ಏನು ಚೆನ್ನಾಗಿ ಆಡ್ಕೊಂಬರ್ತಾರೆ ಅಂತ ಎಲ್ಲ ಮ್ಯಾಚನ್ನು 40+ ಆಡ್ತಾರೆ ಅವರು, ಎಲ್ಲ ಮ್ಯಾಚ್ ಆಡ್ತಾರೆ. ಸೊ ಇವತ್ತೂ ಅವ್ರ ಮೇಲೆ ನಂಬಿಕೆ ಇಟ್ಟು ಆಡ್ತಾರೆ ಆ್ಯಂಡ್ ಅವರು ಕೂಡ 48 ರನ್ಸ್ ಆಡ್ತಾರೆ. ಆ್ಯಂಡ್ then Akshar Patel ಕೂಡ ಒಳ್ಳೆ ಸ್ಟ್ಯಾಂಡ್ ಕೊಡ್ತಾರೆ. ಬಟ್ ಅವರಿಬ್ಬರೂ ಒಂದು ಬೇಡದಿರುವಂಥ ಶಾಟ್ಸ್ಗಳನ್ನು ಇಬ್ಬರು ಹೊಡೆದು ಇಬ್ಬರು ಔಟ್ ಆಗ್ತಾರೆ. ಮತ್ತೆ ವಾಪಸ್ ನ್ಯೂಜಿಲ್ಯಾಂಡ್ ಕಡೆ ಹೋಗುತ್ತೆ ಮ್ಯಾಚು. ಆ್ಯಂಡ್ then ಬರ್ತಾರೆ ನಮ್ಮ ಕನ್ನಡಿಗ KL Rahul. KL Rahul ಬಂದು ಫಸ್ಟಿಗೆ ಒಂದು ಸ್ಪಿನ್ನರು ಸ್ಯಾಂಟ್ನರು, ಅದು ನೆಕ್ಸ್ಟ್ ಅವ್ರ ಕಡೆ ಟ್ರಂಪ್ ಕಾರ್ಡ್ ಬೌಲರು, ಅವರಿಗೆ ಒಂದು ಸಿಕ್ಸ್ ಹೊಡೆದು ಗುರು ನಾನು ಹೊಡಿತೀನಿ ತಡ್ಕೊಳ್ರಪ್ಪ ಅನ್ನೋ ರೇಂಜಿಗೆ ಆಡ್ತಾರೆ. ಆ್ಯಂಡ್ ಹಾರ್ದಿಕ್ ಪಾಂಡ್ಯ ಕೂಡ ಬರ್ತಾರೆ, ಇಬ್ಬರೂ ಚೆನ್ನಾಗಿ ಆಡ್ತಾ ಇರ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಹಾರ್ದಿಕ್ ಪಾಂಡ್ಯ ಗೊತ್ತಲ್ಲ, he is the swag, he is real swag. ಅವ್ರು ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿ ನಾನು ಹೊಡೆದ್ರೆ ಸಿಕ್ಸು ಇಲ್ಲಾಂದರೆ ಡಾಟು ಅನ್ನೋ ಥರದಲ್ಲಿ ಆಡಿ. ಸೊ ಮ್ಯಾಚ್ ಆಲ್ರೆಡಿ ಬಂದಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ಅವ್ರು ಔಟ್ ಆಗ್ತಾರೆ. ಆ್ಯಂಡ್ then Jadeja ಎರಡು 2D ಹೊಡೆದು ಕೊನೆಗೆ ಒಂದು ಬೌಂಡ್ರಿ ಹೊಡೆದು ಮ್ಯಾಚ್ನ ಫಿನಿಶ್ ಮಾಡ್ತಾರೆ. ಸೊ ತುಂಬ ಖುಷಿಯಾಗೋ ವಿಚಾರ ಏನು ಅಂತ ಹೇಳಿದ್ರೆ, after so many critics KL Rahul ಎಲ್ಲ ಎದೆಲಿ ಇಟ್ಕೊಂಡಿದ್ರು. ವರ್ಲ್ಡ್ ಕಪ್ ಫೈನಲ್ ಆದಮೇಲೆ ಅವ್ರಿಗೆ ಇಷ್ಟು ದಿನ ಅವ್ರಿಗೆ ಏನೆಲ್ಲರೂ ಕ್ರಿಟಿಕ್ಸ್ ಮಾಡ್ತಾಯಿದ್ರು. ಸೊ ಅವರಿಗೆ ಈ ಚಾಂಪಿಯನ್ಸ್ ಟ್ರೋಫಿಲಿ Why KL Rahul is a dependable batsman ಅಂತ ತೋರಿಸ್ಕೊಟ್ಟಿದ್ದಾರೆ. ನೀನು ಎಲ್ಲರೂ ಕಳ್ಸಮ್ಮ, ಮ್ಯಾಚ್ ಗೆಲ್ಲಿಸ್ಕೊಡೋ ಜವಾಬ್ದಾರಿ ನಂದು ಅನ್ನೋ ಥರದಲ್ಲಿ ನಿಂತು ಆಡಿ ಎರಡು ಮ್ಯಾಚಲ್ಲೂ not out ಆಗಿ ಮ್ಯಾಚ್ನ ಫೈನಲ್ ತನಕ ತೊಗೊಂಡು ಬಂದು ಗೆಲ್ಲಿಸಿದ್ದಾರೆ. ಆ್ಯಂಡ್ ಇವತ್ತಿಂದು Champions Trophy, Champions Trophy, yes, India won the Champions Trophy. And ಇವತ್ತು ತುಂಬಾ ಖುಷಿಯಾಗುವಂಥ ವಿಚಾರ. ಎಲ್ಲರೂ ಸೇರಿ ಹಬ್ಬ ಮಾಡೋಣ. ಎಸ್.